ಚಿತ್ರರಂಗದಲ್ಲಿ ಇತ್ತೀಚೆಗಾದಂತಹ ಬೆಳವಣಿಗೆ ಬಗ್ಗೆ ಹೇಳಬೇಕು ಅಂತ ದರ್ಶನ್ ಸರ್ ಇನ್ಸಿಡೆಂಟ್ ಆಯ್ತು.
ಅದರಲ್ಲಿ ಅದರ ಬಗ್ಗೆ ಹೇಳೋದಕ್ಕೆ ನಾನು ಕಾನೂನು ತಜ್ಞ
ಆಗ್ತಾ ಇಲ್ಲ. ಆ ಒಂದು ಪರಿಸ್ಥಿತಿ ಬಂದಿದೆ, ಅದ್ರ ಬಗ್ಗೆ.
ಗೊತ್ತಿಲ್ಲ ಅದಕ್ಕೆ ಏನೇನು ಕಾರಣ ಅಂತ. ಅದನ್ನೇ ಅನಲೈಸ್ ಮಾಡ್ಕೊಂಡು ಕೂತ್ಕೊಳ್ಬೇಕಂತ ಬೇಕಾದಷ್ಟು ಜ್ವಲಂತ ಸಮಸ್ಯೆಗಳಿದೆ ಬೆಟರ್ ಅನ್ಸುತ್ತೆ. ಅದು ಒಂದು ಈಗ ಕಾನೂನು ಅಲ್ಲಿ ಒಂದು ಕಾನೂನು ವ್ಯವಸ್ಥೆಯ ಸಮಸ್ಯೆ. ಕಾನೂನಿದೆ, ಕಾನೂನು ಕಾನೂನು ಕೆಲಸ ಮಾಡುತ್ತೆ. ಇಲ್ಲಿ ನಿಷ್ಪಕ್ಷವಾಗಿ ಆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಹಾಗಾಗಿ ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡದಿರೋದು, ನಿರ್ಣಯ ಬರೋ ತನಕ ನಾವು ಯಾರ ಬಗ್ಗೆನೂ ಯಾವುದೋ ಒಪಿನಿಯನ್ ಫಾರ್ಮ್ ಮಾಡ್ಕೊಳ್ಬೇಕು, ಒಳ್ಳೆಯದು. ಪೊಲೀಸ್ ವ್ಯವಸ್ಥೆ ಇದೆ, ಕೋರ್ಟಿನ ವ್ಯವಸ್ಥೆ ಇದೆ, ಅಲ್ಲೂ ಅದನ್ನ ಮಾಡುತ್ತೆ. ಆದ್ರೆ ನಾವು ಇವತ್ತು ಮಾತಾಡಬೇಕಾಗಿರುವಂತಹ ವಿಷಯಗಳು ಬೇಕಾಗ್ತದೆ. ಅಲ್ಲಿ ಕಣ್ಣೆದುರಿಗೆ ಕಾಣಿಸ್ತಾ ಇದೆ ಇವತ್ತು ನೀಟಿನ ಸಮಸ್ಯೆ ಇದೆ. ನೀಟ್ ಸಮಸ್ಯೆಯಿಂದ ಹಿಡಿದು ರೈತರ ಸಮಸ್ಯೆ ಇದೆ, ನಿರುದ್ಯೋಗದ ಸಮಸ್ಯೆ ಇದೆ, ಇವೆಲ್ಲವೂ ನಮ್ಮ ಮುಂದೆ. ಸೊ ಅವುಗಳ ಬಗ್ಗೆನೂ ನಾವು ಮಾತಾಡ್ಬೇಕಾಗ್ತದೆ. ಇದನ್ನು ಓಕೆ, ಇದು ಬರೀ TRP ಅಥವಾ ಆ ಥರದ್ದು ಸಿಗುತ್ತೆ ಅನ್ನೋದು ಮಾಧ್ಯಮ ಮುಖ್ಯ. ಮಾಧ್ಯಮ ಇವೆಲ್ಲವನ್ನೂ ಎತ್ತಿ ತೋರಿಸ್ಬೇಕಾಗ್ತದೆ. ಫೈನ್, ಅದನ್ನು ಮಾಡಿ, ಅದನ್ನು ಒಂದು ಸಮಸ್ಯೆ. ಆದರೆ ನಮಗೆ ಈಗ ಸೌಜನ್ಯ ಕೇಸ್ನಲ್ಲಿ ಯಾಕೆ ಮಾಧ್ಯಮ ಇಷ್ಟು ಸಕ್ರಿಯವಾಗಿಲ್ಲ? ಅಲ್ಲೂ ಅಪರಾಧ ನಡೆದಿತ್ತು, ಅಲ್ಲೂ ಅನ್ಯಾಯ ಆಗಿತ್ತಲ್ಲ. ಸೊ ಎಲ್ಲವನ್ನೂ <clears throat> ನಿಷ್ಪಕ್ಷಪಾತವಾಗಿ ನೋಡುವಂತ ಒಂದು ದೃಷ್ಟಿಕೋನ ಮಾಧ್ಯಮ ಕೂಡ ಬೆಳೆಸ್ಬೇಕು. ನಿಜ, ಇವತ್ತು ಒಂದು ವ್ಯಾಪಾರ, ಸಿನಿಮಾ ಕೂಡ ಒಂದು ವ್ಯಾಪಾರ. ನಾವು ಹೇಳ್ತೀವಿ ಸಿನಿಮಾ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತೀವಿ, ಬಟ್ ಅದ್ರ ಒಳಗಡೆ ನಮ್ಮ ಮೂಲ ಉದ್ದೇಶಗಳನ್ನ, ಸಮಸ್ಯೆಗಳನ್ನ, ಜನಪರವಾಗಿರುವ ದನಿಯನ್ನ ಕಳ್ಕೊಬೇಕು.
ಸರ್, ನೀಟ್ ಹೇಳಿದ್ರು, ನೀಟ್ ಮತ್ತೆ ಬಿಸಿ ಊಟ ಕೊಡ್ತಿರೋರ್ಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಅವ್ರಿಗೆಲ್ಲ ಕಮ್ಮಿ ಸಂಬಳ ಬರ್ತಾ ಇದೆ ಅಂತಂದು ಹೇಳಿ, ಸೊ ಅದಕ್ಕೆಲ್ಲ ಅಂತ್ಯ ಯಾವಾಗ ಸಿಗಬಹುದು ಅಂತ?
ಜಾಗೃತವಾಗಿ, ಜನ ಜಾಗೃತವಾಗಿ ಓಟ್ ಹಾಕ್ಬಿಟ್ಟು ಮನೇಲಿ ಕುತ್ಕೊಳ್ಳೋದೇ ಇದೆ, ಎದ್ದು ಪ್ರಶ್ನೆ ಕೇಳಬೇಕು. ಈಗ ಅದೇ ಸರ್, ಬ್ಯೂಟಿಫುಲ್ ಆಗಿರೋ ಒಂದು ರ್ಯಾಪ್ ಸಾಂಗ್ ಜಸ್ಟ್ ಆಸ್ಕಿಂಗ್, ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳೋದಕ್ಕೆ. ಯಾಕಂದ್ರೆ ನಾವೇ ಇಲ್ಲಿ ಪ್ರಜಾಪ್ರಭುಗಳು, ಪ್ರಭುಗಳು ನಾವೇ, ಯಾರೂ ದೊಡ್ಡ ನಮ್ಗಿಂತ ದೊಡ್ಡ ಪ್ರಧಾನಿ ಆಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ಯಾರೂ ನಮ್ಗೆ ದೊಡ್ಡ ಪ್ರಜೆನೇ ಪ್ರಭು. ಪ್ರಜೆ ಪ್ರಶ್ನೆ ಕೇಳಲಿಲ್ಲ ಅಂದ್ರೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಪ್ರಜೆ ಎದ್ದು ನಿಂತ್ಕೊಂಡು ಪ್ರಜೆ ಪ್ರಶ್ನೆ ಕೇಳಿ, ಅವತ್ತು ಖಂಡಿತ ಬದಲಾವಣೆ. ನಾವು ಕೇಳ್ತಾ ಇಲ್ಲ, ಅದಕ್ಕೆ ಬದಲಾವಣೆ ಆಗ್ತದೆ. ಬದಲಾವಣೆ ಆಗ್ಲಿಲ್ಲ ಆಗ್ಲಿಲ್ಲ ಅಂದ್ರೆ ಆಗಲ್ಲ. ಪ್ರಶ್ನೆ ಕೇಳಬೇಕು ಒಬ್ಬೊಬ್ಬರು, ಎಲ್ಲಾ ಮತದಾರನು ಎದ್ದು ನಿಂತು ಪ್ರಶ್ನೆ.